ಉಡುಪಿಯ ಶ್ರೀ ಕೃಷ್ಣ ಮಠದಲ್ಲಿ ಸ್ವರ್ಣಾಲಯದ ಶುಭಾರಂಭ. ಅಕ್ಷಯ ತೃತೀಯಕ್ಕೆ ಶ್ರೀಕೃಷ್ಣನಿಗೆ ಸ್ವರ್ಣಾರ್ಪಣೆಗೆ ಭಕ್ತರಿಗೆ ಅನುಕೂಲ. ಶ್ರೀಕೃಷ್ಣನ ಸ್ವರ್ಣ ರಥಕ್ಕೆ ಬೇಕಾದ ಚಿನ್ನವನ್ನು ತಮ್ಮ ತಮ್ಮ ಶಕ್ತಿಯನುಸಾರ ನೀಡಲು ಉತ್ಸುಕರಾದ ಭಕ್ತರಿಗಾಗಿ ಖರೀದಿಸಲು ಬೇಕಾದ ಚಿನ್ನದ ನಾಣ್ಯ ಸಂಗ್ರಹದ ಸ್ವರ್ಣಾಲಯವನ್ನು ಪರಮಪೂಜ್ಯ ಭಂಡಾರಿಕೇರಿ ಮಠಾಧೀಶರಾದ ಶ್ರೀ ಶ್ರೀ ವಿದೇಶತೀರ್ಥ ಶ್ರೀಪಾದರು ಪೂಜ್ಯ ಪರ್ಯಾಯ ಶ್ರೀಪಾದರ ಅಪೇಕ್ಷೆಯಂತೆ ದೀಪ ಬೆಳಗಿಸಿ ಲೋಕಾರ್ಪಣೆಗೊಳಿಸಿದರು. ಅಕ್ಷಯ ತೃತೀಯದ ಪರ್ವದಿನದ ಪ್ರಯುಕ್ತ ಭಕ್ತರಿಗೆ ಕೋರಿಕೆಯಂತೆ ಅತಿ ಶೀಘ್ರದಲ್ಲಿ ಈ ಕೌಂಟರನ್ನು ತೆರೆಯಲಾಗಿದೆ. ಪೂಜ್ಯ ಪರ್ಯಾಯ ಶ್ರೀಪಾದರು ಸಂಕಲ್ಪಿಸಿರುವ ಶ್ರೀಕೃಷ್ಣನಿಗೊಂದು ಸ್ವರ್ಣ ಪಾರ್ಥಸಾರಥಿ ರಥಕ್ಕೆ ದೇಣಿಗೆ ನೀಡ ಬಯಸುವ ಭಕ್ತರು ಈ ಅಕ್ಷಯ ತೃತೀಯದ ಪರ್ವಕಾಲವನ್ನು ಸ್ವರ್ಣದಾನ ಮಾಡುವ ಮೂಲಕ ಸದುಪಯೋಗ ಪಡೆದುಕೊಂಡು ಶ್ರೀಕೃಷ್ಣನ ಪರಮಾನುಗ್ರಹಕ್ಕೆ ಪಾತ್ರರಾಗಬೇಕು ಪೂಜ್ಯ ಪರ್ಯಾಯ ಶ್ರೀಪಾದರು ಕರೆ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಯೋಗ ಯೋಗವೆಂಬಂತೆ ಆಗಮಿಸಿದ ಜಿಎಸ್ಟಿ ಕಮಿಷನರ್ ಡಾಕ್ಟರ್ ಕುಮಾರ್ ನಾಯ್ಕ್ ಮತ್ತು ಉಡುಪಿಯ ಜುವೆಲ್ಲರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಶ್ರೀ ವಸಂತರವರು ಉಪಸ್ಥಿತರಿದ್ದರು. ಪ್ರಥಮ ಸ್ವರ್ಣ ಖರೀದಿ ಮೂಲಕ ಕಾರ್ಯಕ್ರಮಕ್ಕೆ ಶುಭ ಚಾಲನೆ ನೀಡಲಾಯಿತು. ಪೂಜ್ಯ ಪುತ್ತಿಗೆ ಕಿರಿಯ ಶ್ರೀಪಾದರು ಉಪಸ್ಥಿತರಿದ್ದರು ಹಾಗೂ ಹರಸಿದರು.
ತೃತೀಯ ಬಹಳ ಶ್ರೇಷ್ಠವಾದಂತಹ ದಿವಸ. ಇಡೀ ಸಂವತ್ಸರದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ದಿವಸಗಳು ಎರಡು, ಒಂದು ಅಕ್ಷಯ ತೃತೀಯ, ಮತ್ತೊಂದು ವಿಜಯದಶಮಿ. ಅದರಲ್ಲಿ ಅಕ್ಷಯ ತೃತೀಯ ಬಹಳ ವಿಶೇಷ, ಯಾಕೆಂದರೆ ಉತ್ತರಾಯಣ ಬೇರೆ. ಹಾಗಾಗಿ ಅಕ್ಷಯ ತೃತೀಯ ದಿವಸ ನಾವು ಏನು ಸತ್ಕಾರ್ಯ ಮಾಡಿದಾಗ ಕೂಡ ಮುಹೂರ್ತ ನೋಡಬೇಕಾಗಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಅವತ್ತು ಸಂಪೂರ್ಣ ಪವಿತ್ರವಾದಂತಹ ಪರ್ವವಾದಂತಹ ದಿವಸ. ಅಂತಹ ಅಕ್ಷಯ ತೃತೀಯ ದಿವಸ ನಾವು ದೇವರಿಗೆ ಚಿನ್ನದ ಸಮರ್ಪಣೆ ಮಾಡಿದರೆ, ಸುವರ್ಣ ಸಮರ್ಪಣೆ ಮಾಡಿದರೆ ಅದಕ್ಕೆ ಅನಂತ ಫಲ. ಹಾಗಾಗಿ ಅಕ್ಷಯ ತೃತೀಯ ದಿವಸ ನಾವೆಲ್ಲರೂ ಕೂಡ ಭಗವಂತನಿಗೆ ಸುವರ್ಣಾರ್ಪಣೆಯನ್ನು ಮಾಡುವ ಸಂಪ್ರದಾಯ ಹಿಂದಿನಿಂದಲೂ ಕೂಡ ಬಂದಿದೆ. ಈ ಬಾರಿ ನಮ್ಮ ಚತುರ್ಥ ಪರ್ಯಾಯದ ಅಂಗವಾಗಿ ನಾವು ಕೋಟಿಗೀತಾದಿ ಗಣಯಜ್ಞದ ನಿಮಿತ್ತ ಶ್ರೀಕೃಷ್ಣನಿಗೆ ಸುವರ್ಣ ರಥವನ್ನು ಸಮರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಪಾರ್ಥಸಾರಥಿ ಸುವರ್ಣ ರಥ. ಮತ್ತೊಂದು ಕಾರಣ, ಈ ವರ್ಷ ನಾವು ಸ್ವಾಮಿಗಳಾಗಿ ಐವತ್ತು ವರ್ಷ ಆಗ್ತಾ ಇದೆ. ಹಾಗಾಗಿ ಸುವರ್ಣೋತ್ಸವ, ಸುವರ್ಣೋತ್ಸವವನ್ನು ಶ್ರೀಕೃಷ್ಣನಿಗೆ ಸುವರ್ಣ ರಥ ಸಮರ್ಪಣೆ ಮುಖಾಂತರ ನಾವು ಅರ್ಪಣೆ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದು. ಅಂತಹ ಪಾರ್ಥಸಾರಥಿ ಸುವರ್ಣ ರಥದ ಒಂದು ಯೋಜನೆಗೆ ಚಾಲನೆ ಕೊಡೋದಕ್ಕೋಸ್ಕರ ನಾಳೆಯ ದಿವಸ ಅಕ್ಷಯ ತೃತೀಯದಿಂದ ಸುವರ್ಣ ಸಂಗ್ರಹದ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ.